ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಷಷ್ಠ ಸ್ಕಂದದಲ್ಲಿ ವೃತ್ರನು ಇಂದ್ರನಿಗೆ ತತ್ವವನ್ನು ತಿಳಿಸಿದುದು ಎಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ವೃತ್ರನು ತನ್ನ ಸೈನಿಕರಿಗೆ ಧರ್ಮಯುಕ್ತವಾದ ಬುದ್ಧಿವಾದವನ್ನು ಹೇಳಿ ತಡೆಯುತ್ತಿದ್ದರು. ಆ ಸೈನಿಕರು ಕೇವಲ ಭಯಗ್ರಸ್ತರಾಗಿ ತಮ್ಮ ಪ್ರಭುವಿನ ಮಾತನ್ನು ಕೇಳದೆ ಪಲಾಯನ ಮಾಡುತ್ತಲೇ ಇದ್ದರು. ರಾಕ್ಷಸ ಸೈನ್ಯಗಳೆಲ್ಲವೂ ನಾನಾ ಕಡೆಗೆ ಚದುರಿದವು. ಇದನ್ನು ನೋಡಿ ದೇವತೆಗಳು ಇದೇ ತಮಗೆ ಅನುಕೂಲ ಕಾಲವೆಂದು ತಿಳಿದು ಓಡಿ ಹೋಗುತ್ತಿದ್ದ ರಾಕ್ಷಸರನ್ನು ಮೇಲೆ ಮೇಲೆ ಬೆನ್ನಟ್ಟಿ ಹೋಗುತ್ತಿದ್ದರು. ದಿಕ್ಕಿಲ್ಲದೆ ಓಡುತ್ತಿರುವ ತನ್ನ ಸೈನ್ಯವನ್ನು, ಅದನ್ನು ಬೆನ್ನಟ್ಟಿ ಹೋಗುತ್ತಿದ್ದ ದೇವತೆಗಳ ಉತ್ಸಾಹವನ್ನು ನೋಡಿ ವೃತ್ರಾಸುರನಿಗೆ ತಡೆಯಲಾರದ ಕೋಪ ಉಂಟಾಯಿತು. ಆಗ ಆ ವೃತ್ರನೊಬ್ಬನೇ ಆ ದೇವತೆಗಳೆಲ್ಲರನ್ನು ತನ್ನ ಶಕ್ತಿಯಿಂದ ಅಡ್ಡಗಟ್ಟಿ ನಿಂತು ಹುಂಕಾರದಿಂದ ಹೆದರಿಸುತ್ತಾ ನಿಂದಾಪೂರ್ವಕವಾಗಿ ಹೀಗೆಂದು ಹೇಳುವನು: ಎಲೈ ದೇವತೆಗಳಿರ, ಮಲ ವಿಸರ್ಜನದಂತೆ ತಾಯಿಯ ಹೊಟ್ಟೆಯಿಂದ ಬಿದ್ದು ಕೆಲಸಕ್ಕೆ ಬಾರದೆ ಭಯದಿಂದ ಪಲಾಯನ ಮಾಡುತ್ತಿರುವ ಈ ರಾಕ್ಷಸರನ್ನು ಬೆನ್ನಟ್ಟಿ ಹೋಗಿ ಹೊಡೆದುದರಿಂದ ನಿಮಗೆ ಕೀರ್ತಿಯೇನು? ಹೇಡಿಗಳನ್ನು ಕೊಲ್ಲುವುದು ಶೂರರಿಗೆ ಧರ್ಮವಲ್ಲ, ಅದರಿಂದ ಸದ್ಗತಿಯು ಉಂಟಾಗಲಾರದು. ನಿಮಗೆ ಅಲ್ಪ ಸುಖದಲ್ಲಿ ಆಸೆಯಿಲ್ಲದೆ ಯುದ್ಧ ಮಾಡಬೇಕೆಂಬ ಉತ್ಸಾಹವಾಗಲಿ, ಯುದ್ಧ ಮಾಡತಕ್ಕ ಶಕ್ತಿಯಾಗಲಿ ಇದ್ದರೆ ನನ್ನ ಮುಂದೆ ಕ್ಷಣ ಮಾತ್ರದವರೆಗೆ ನಿಲ್ಲಿರಿ ಎಂದು ಹೇಳಿ ಸಮಸ್ತ ಲೋಕವು ಭಯದಿಂದ ಪ್ರಜ್ಞೆ ತಪ್ಪಿ ಬೀಳುವಂತೆ ಕೋಪದಿಂದ ಗರ್ಜಿಸಿದನು. ಆ ಗರ್ಜನ ಧ್ವನಿಯನ್ನು ಕೇಳಿ ಅನೇಕ ದೇವತೆಗಳು ಸಿಡಿಲು ಬಡಿದಂತೆ ಮೂರ್ಛಿತರಾಗಿ ಬಿದ್ದರು. ಆಗ ವೃತ್ರನು ಶೂಲವನ್ನು ಹಿಡಿದು ಮದೋನ್ಮತ್ತನಾಗಿ ಮದದಿಂದ ಕೊಬ್ಬಿದ ಕಾಡಾನೆಯು ವನವನ್ನು ಮರ್ದಿಸುವಂತೆ ಆ ದೇವಸೈನ್ಯವನ್ನು ಪ್ರವೇಶಿಸಿ ಮೂರ್ಛಿತರಾಗಿದ್ದ ದೇವಸೈನ್ಯವೆಲ್ಲವನ್ನು ತನ್ನ ಕಾಲಿನಿಂದ ತಿಕ್ಕಿ ಕೊಲ್ಲುತ್ತಾ ಬಂದನು. ಒಂದ್ ಇದನ್ನು ನೋಡಿ ದೇವೇಂದ್ರನಿಗೆ ಸಹಿಸಲಾರದ ಕೋಪವುಂಟಾಯಿತು. ಆ ವೃತ್ರನ ಮೇಲೆ ಭಯಂಕರವಾದ ಒಂದು ಗದೆಯನ್ನು ಪ್ರಯೋಗಿಸಿದನು. ಇದಿರಾಗಿ ಬರುತ್ತಿದ್ದ ದುಸ್ಸಹವಾದ ಆ ಗದೆಯನ್ನು ವೃತ್ರನು ತನ್ನ ಎಡಗೈಯಿಂದಲೇ ಅನಾಯಾಸವಾಗಿ ಹಿಡಿದು ಮುಂದೆ ಬಂದು ಇಂದ್ರನ ವಾಹನವಾದ ಐರಾವತದ ಕುಂಭಸ್ಥಳದ ಮೇಲೆ ವೇಗದಿಂದ ಅಪ್ಪಳಿಸಿದನು. ಈ ಅದ್ಭುತ ಪರಾಕ್ರಮವನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ಟರು. ಈ ಗದಾ ದಂಡದಿಂದ ತಾಡಿತವಾದ ಐರಾವತವು ವಜ್ರ ಭಿನ್ನವಾದ ಪರ್ವತದಂತೆ ತಲೆಯೊಡೆದು ರಕ್ತವನ್ನು ಸುರಿಸುತ್ತಾ ಆ ಪ್ರಹಾರ ವೇಗವನ್ನು ತಡೆಯಲಾರದೆ ಬಹಳವಾಗಿ ನೊಂದು ತನ್ನ ಮೇಲೆ ಕುಳಿತಿದ್ದ ಇಂದ್ರನೊಡನೆ ಏಳು ಬಿಲ್ಲಳತೆಯ ದೂರಕ್ಕೆ ಹಿಂದೆ ಸರಿಯಿತು.
ಐರಾವತವು ಹೀಗೆ ಇಂದ್ರ ಸಹಿತವಾಗಿ ಯುದ್ಧ ಭೂಮಿಯಿಂದ ಹಿಂಜರಿಯುತ್ತಿರುವುದನ್ನು ನೋಡಿ ವೃತ್ರನಿಗೆ ಮತ್ತಷ್ಟು ಉತ್ಸಾಹವು ಹುಟ್ಟಿತು. ಇಂದ್ರನನ್ನು ಕೊಲ್ಲುವುದಕ್ಕೆ ಸಮಯವೂ ಸಿಕ್ಕಿದ್ದರೂ ವೃತ್ರನು ದುರ್ಬಲರಾದವರನ್ನು ಕೊಲ್ಲುವುದು ಅಧರ್ಮವೆಂದೆಣಿಸಿ ತಿರುಗಿ ಗದೆಯನ್ನು ಪ್ರಯೋಗಿಸದೆ ಸುಮ್ಮನಿದ್ದನು. ಸ್ವಲ್ಪ ಕಾಲದೊಳಗಾಗಿಯೇ ದೇವೇಂದ್ರನು ಚೇತರಿಸಿಕೊಂಡು ಅಮೃತವನ್ನು ತೊಟ್ಟಿಕ್ಕುತ್ತಿರುವ ತನ್ನ ಹಸ್ತದಿಂದ ಐರಾವತದ ಮೈಯನ್ನು ಸವರಿ ಅದರ ಬಾಧೆಯನ್ನು ನೀಗಿಸಿ ತಿರುಗಿ ಯುದ್ಧಾಭಿಮುಖನಾಗಿ ಬಂದನು. ಇಂದ್ರನು ವಜ್ರಾಯುಧವನ್ನು ಹಿಡಿದು ತಿರುಗಿ ಯುದ್ಧ ಸನ್ನದ್ಧನಾಗಿ ಬರುತ್ತಿರುವುದನ್ನು ನೋಡಿದೊಡನೆ ವೃತ್ರನಿಗೆ ಹಿಂದೆ ಆ ದೇವೇಂದ್ರನು ನಿರ್ದಯನಾಗಿ ತನ್ನ ಅಣ್ಣನಾದ ವಿಶ್ವರೂಪನನ್ನು, ಯಾರು ದೇವತೆಗಳಿಗೆ ಪುರೋಹಿತನಾಗಿದ್ದನು, ಆತನನ್ನು ಕೊಂದ ಘೋರ ಕೃತ್ಯವು ನೆನಪಿಗೆ ಬಂದಿತು. ದುಃಖದಿಂದಲೂ ಮೋಹದಿಂದಲೂ ಕುದಿಯುತ್ತಾ ಆ ಇಂದ್ರನನ್ನು ಹಾಸ್ಯ ಮಾಡಿ ಹೀಗೆಂದು ಹೇಳುವನು: ಎಲೆ ನೀಚ, ನೀನು ನನ್ನ ಅಣ್ಣನಾದ ವಿಶ್ವರೂಪನನ್ನು ಕೊಂದು ಬ್ರಹ್ಮಹತ್ಯೆಗೂ ಗುರುಹತ್ಯೆಗೂ ಪಾತ್ರನಾದ ಮಹಾಪರಮ ಪಾಪಿಯು. ಈಗ ನೀನು ದೈವವಶದಿಂದ ನನ್ನ ಕಣ್ಣಿಗೆ ಬಿದ್ದಿರುವೆ. ಕಲ್ಲಿನಂತೆ ಕಠಿಣವಾದ ಈ ನಿನ್ನ ಹೃದಯವನ್ನು ಈಗಲೇ ನಾನು ಈ ಶೂಲದಿಂದ ಭೇದಿಸಿ ನನ್ನ ಅಣ್ಣನ ಸಾಲವನ್ನು ತೀರಿಸುವೆನು. ನೋಡು, ಅಯ್ಯೋ ಪಾಪಿ, ನನ್ನ ಅಣ್ಣನಾದರೋ ಬ್ರಾಹ್ಮಣನು, ವೇದಾಧ್ಯಯನ ಸಂಪನ್ನನು, ನಿನಗೆ ಆಚಾರ್ಯನು, ಆತ್ಮಜ್ಞನು, ಯಜ್ಞ ದೀಕ್ಷೆಯನ್ನು ವಹಿಸಿದ್ದವನು. ಹೀಗೆ ಪರಮ ಸಾಧುವೆನಿಸಿದ ಆ ನನ್ನ ಸಹೋದರನು ನಿರಪರಾಧಿಯಾಗಿದ್ದಾಗಲೂ ನಿರಪರಾಧಿಯಾಗಿದ್ದಾಗಲೂ ನಿಷ್ಕರುಣನಾಗಿ ನೀನು ಅವನನ್ನು ನಂಬಿಸಿ ಸ್ವರ್ಗ ಕಾಮನು ಯಜ್ಞ ಪಶುವನ್ನು ಕೊಲ್ಲುವಂತೆ ಅವನ ತಲೆಯನ್ನು ಕಡಿದೆಯಲ್ಲವೇ? ಅಯ್ಯೋ ನೀಚ, ನಿನ್ನಂತಹ ಪಾಪಾತ್ಮರು ಲೋಕದಲ್ಲಿ ಯಾರುಂಟು? ನೀನು ನಾಚಿಕೆ ಇಲ್ಲದವನು, ಭಾಗ್ಯಹೀನನು, ಲೋಕಾಪವಾದಕ್ಕೆ ಹೆದರದವನು, ದಯಾಶೂನ್ಯನು. ಗುರುಹತ್ಯಾರೂಪವಾದ ನಿನ್ನ ಕ್ರೂರ ಕೃತ್ಯಕ್ಕಾಗಿ ಭೂತ್ ಪ್ರೇತ ಪಿಶಾಚಗಳು ನಿನ್ನನ್ನು ನಿಂದಿಸದೆ ಬಿಡಲಾರವು. ಅಂತಹ ಪಾಪಿಯಾದ ನಿನ್ನನ್ನು ಇದೋ ಈ ಶೂಲದಿಂದ ಕತ್ತರಿಸಿ ಕೆಡಹುವೆನು ನೋಡು. ಎಲೆ ಪಾಪಿ, ಪವಿತ್ರವಾದ ಅಗ್ನಿಯೂ ಕೂಡ ನಿನ್ನ ಶರೀರವನ್ನು ಸುಡಲಾರದು. ಇದು ಹದ್ದು ಕಾಗೆಗಳಿಗೆ ಆಹಾರವಾಗಬೇಕಲ್ಲದೆ ಬೇರೆಯಲ್ಲ. ಕ್ರೂರನಾದ ನಿನ್ನನ್ನು ಹಿಂಬಾಲಿಸುವ ಈ ದೇವತೆಗಳೆಲ್ಲರನ್ನೂ ಬದಲಾಗಿ ಬರಹೇಳು. ಅವರು ಎಷ್ಟೇ ಶಸ್ತ್ರಾಸ್ತ್ರಗಳನ್ನು ಹೊತ್ತು ಬಂದರೂ ಬರಲಿ, ಇದು ತೀಕ್ಷ್ಣವಾದ ಈ ಶೂಲದಿಂದ ಅವರ ತಲೆಗಳನ್ನು ಕತ್ತರಿಸಿ ಭೂತಗಳಿಗೆ ಬಲಿಯೆಕ್ಕುವೆನು. ಎಲೆ ದೇವೇಂದ್ರ, ನನ್ನ ಸಾವಿಗಾಗಿ ನಾನು ಹೆದರುವುದಿಲ್ಲ. ನೀನು ನಿನ್ನ ವಜ್ರಾಯುಧದಿಂದ ನನ್ನ ತಲೆಯನ್ನು ಭೇದಿಸಿದರೂ ನನಗೆ ಸಮ್ಮತವೇ. ಆಗ ನಾನು ನನ್ನ ದೇಹದಿಂದ ಭೂತ ಬಲಿಯನ್ನು ಮಾಡಿ ಅದರಿಂದ ಕರ್ಮ ಬಂಧವನ್ನು ನೀಗಿ ಜ್ಞಾನಿಗಳು ಹೋಗತಕ್ಕ ಮಾರ್ಗವನ್ನು ಅನುಸರಿಸುವೆನು. ಇಂದ್ರ, ಏಕೆ ಸುಮ್ಮನಿರುವೆ? ನಿನ್ನ ವಜ್ರಾಯುಧವನ್ನು ಮುಂದೆ ನಿಂತಿರುವ ನನ್ನ ಮೇಲೆ ಏತಕ್ಕೋಸ್ಕರ ಪ್ರಯೋಗಿಸದಿರುವೆ? ಲೋಭಿಗಳಲ್ಲಿ ಮಾಡಿದ ಯಾಚನೆಯಂತೆ ಹಿಂದೆ ನೀನು ಪ್ರಯೋಗಿಸಿದ ಗದೆಯು ವ್ಯರ್ಥವಾದುದಕ್ಕಾಗಿ ವಜ್ರಾಯುಧವು ನಿಷ್ಫಲವಾಗುವುದೆಂದು ಸಂದೇಹ ಪಡುವೆಯೇನು? ಹಾಗೆ ಸಂದೇಹ ಪಡಬೇಡ. ಈ ನಿನ್ನ ವಜ್ರವು ಎಂದಿಗೂ ವ್ಯರ್ಥವಾಗಲಾರದು. ಇದು ಭಗವಂತನ ತೇಜಸ್ಸಿನಿಂದಲೂ ದಧೀಚಿ ಮಹರ್ಷಿಯ ತಪೋಬಲದಿಂದಲೂ ಅಮೋಘವೆನಿಸಿಕೊಂಡಿರುವುದು. ಆದುದರಿಂದ ಧೈರ್ಯವಾಗಿ ಪ್ರಯೋಗಿಸು. ಸಾಕ್ಷಾನ್ ಮಹಾವಿಷ್ಣುವೇ ನಿನಗೆ ಆಜ್ಞಾಪಿಸಿ ಕಳುಹಿರುವನಲ್ಲವೇ? ಅದನ್ನು ನೆನೆಸಿಕೊಂಡು ನಿನ್ನ ಸಂದೇಹವನ್ನು ಬಿಟ್ಟು ಆಯುಧವನ್ನು ನನ್ನ ಮೇಲೆ ಪ್ರಯೋಗಿಸು. ಆ ಭಗವಂತನು ಯಾರಲ್ಲಿ ಅನುಗ್ರಹವನ್ನಿಡುವನೋ ಅಲ್ಲಿ ಜಯವು, ರಾಜ್ಯ ಸಂಪತ್ತು, ಪ್ರಭುತ್ವಾದಿ ಗುಣಗಳು ತಪ್ಪದೆ ಉಂಟಾಗುವವು. ಆದುದರಿಂದ ಇವೆಲ್ಲವೂ ಈಗ ನಿನಗೆ ಕೈಗೂಡಿ ಬರುವುದರಲ್ಲಿ ಸಂದೇಹವಿಲ್ಲ. ಇದಲ್ಲದೆ ಹಿಂದೆ ನನ್ನ ಗುರುವಾದ ಸಂಕರ್ಷಣ ಭಗವಂತನು ಈಗ ತನ್ನ ಪಾದಾರವಿಂದಗಳಲ್ಲಿ ಮನಸ್ಸನ್ನು ನೆಲೆಗೊಳಿಸುವಂತೆ ನನಗೂ ಉಪದೇಶಿಸಿರುವನು. ಅದರಂತೆ ಈಗ ನಾನು ವಿಷಯಾಭಿಲಾಷೆಯನ್ನು ಬಿಟ್ಟು ಆತನ ಪಾದ ಪದ್ಮಗಳನ್ನು ಧ್ಯಾನಿಸುತ್ತಿರುವೆನು. ಈಗ ನೀನು ನಿನ್ನ ವಜ್ರಾಯುಧದಿಂದ ನನ್ನನ್ನು ಭೇದಿಸಿದ ಪಕ್ಷದಲ್ಲಿ ಇದರಿಂದ ನನ್ನ ಸಂಸಾರ ಬಂಧವು ನೀಗಿ ಹೋಗುವುದು. ನಾನು ರಾಕ್ಷಸನಾದರೂ ಮಹಾಯೋಗಿಗಳು ಹೊಂದತಕ್ಕ ಮೋಕ್ಷವನ್ನು ಹೊಂದುವೆನೇ ಹೊರತು ನರಕವನ್ನು ಹೊಂದಲಾರೆನು. ನನ್ನ ಪ್ರಭುವಾದ ಸಂಕರ್ಷಣ ಮೂರ್ತಿಯು ಅನನ್ಯ ಪ್ರಯೋಜನರಾಗಿ ನನ್ನನ್ನು ಭಜಿಸತಕ್ಕ ಭಕ್ತರಿಗೆ ಭೂಲೋಕದಲ್ಲಿಯಾಗಲಿ, ಸ್ವರ್ಗದಲ್ಲಿಯಾಗಲಿ, ಪಾತಾಳಾದಿ ಲೋಕಗಳಲ್ಲಿಯಾಗಲಿ ಅನುಭವಿಸತಕ್ಕ ಅಲ್ಪ ಭಾಗ್ಯಗಳೊಂದನ್ನು ಕೊಡದೆ ಮೋಕ್ಷವನ್ನೇ ಕೊಡುವನು. ಈ ಸಂಪತ್ತುಗಳೆಲ್ಲವೂ ನಶ್ವರಗಳಾದುದರಿಂದ ಆಗಾಗ ಮನಸ್ಸಿಗೆ ಭಯವನ್ನು, ದುಃಖವನ್ನು, ಮದವನ್ನು, ದ್ವೇಷವನ್ನು, ರಾಗಾದಿಗಳನ್ನು ಉಂಟು ಮಾಡುವವು. ಇವೆಲ್ಲವೂ ಮೋಕ್ಷ ವಿರೋಧಿಗಳು. ಆದುದರಿಂದ ಭಗವಂತನು ತಾನು ಅನುಗ್ರಹಿಸಬೇಕೆಂದಿರುವ ಭಕ್ತರಿಗೆ ಮೊದಲು ಧರ್ಮ ಕಾಮಾರ್ಥಗಳೆಂಬ ತ್ರಿವರ್ಗಗಳ ಸಿಕ್ಕನ್ನು ತಪ್ಪಿಸುವನು. ಇದರಿಂದ ಇಂದ್ರ, ಮೋಕ್ಷ ಕಾರಣವಾದ ಅಂತಹ ಭಗವದ್ ಅನುಗ್ರಹವು ನಿಷ್ಕಾಮರಾದ ನನ್ನಂತಹ ಭಕ್ತರಿಗೆ ಲಭಿಸುವುದೇ ಹೊರತು ನಿನ್ನಂಥವರಿಗೆ ಲಭಿಸಲಾರದು. ನಮ್ಮಂಥವರಲ್ಲಿಯೇ ಭಗವಂತನು ಪ್ರಸನ್ನನಾಗುವನೇ ಹೊರತು ಸ್ವರ್ಗಾದಿ ವಿಷಯ ಸುಖಗಳಲ್ಲಿ ಆಸೆಗಿಟ್ಟಿರುವ ನಿಮ್ಮಂಥವರಿಗೆ ಎಂದಿಗೂ ಪ್ರಸನ್ನನಾಗಲಾರನು. ಆ ಭಗವದ್ ಅನುಗ್ರಹವನ್ನು ಸಂಪಾದಿಸಲಾರದವರಿಗೆ ಸ್ಥಿರವಾದ ಮೋಕ್ಷವು ಲಭಿಸದು ಎಂದು ಹೇಳಿ ತನ್ನಲ್ಲಿ ತಾನು ಆ ಭಗವಂತನನ್ನು ಭಕ್ತಿಯಿಂದ ಹೀಗೆಂದು ಧ್ಯಾನಿಸುವನು. ಹೇ ನಾರಾಯಣ, ನಿನ್ನ ಪಾದಾಶ್ರಿತರಾದ ಭಕ್ತರಿಗೆ ನಾನು ದಾಸಾನುದಾಸನು. ನನ್ನ ಮನಸ್ಸು ಯಾವಾಗಲೂ ನಿನ್ನ ಗುಣಗಳನ್ನೇ ಸ್ಮರಿಸುತ್ತಿರಲಿ. ನನ್ನ ವಾಗೇಂದ್ರಿಯವು ಯಾವಾಗಲೂ ನಿನ್ನ ಗುಣಗಳನ್ನೇ ಕೊಂಡಾಡುತ್ತಿರಲಿ. ಈ ನನ್ನ ದೇಹವು ಯಾವಾಗಲೂ ನಿನ್ನ ಪಾದ ಸೇವೆಯಲ್ಲಿಯೇ ನಿರತವಾಗಿರಲಿ. ಓ ಪರಮಪುರುಷ, ಸಕಲ ಸೌಭಾಗ್ಯ ನಿಧಿಯಾದ ನಿನ್ನ ಪಾದ ಸಾನ್ನಿಧ್ಯವನ್ನು ಬಿಟ್ಟು ನಾನು ವೈಕುಂಠವನ್ನಾಗಲಿ, ಬ್ರಹ್ಮಲೋಕವನ್ನಾಗಲಿ, ಚಕ್ರವರ್ತಿ ಪದವಿಯನ್ನಾಗಲಿ, ಪಾತಾಳಾದಿ ಲೋಕಾಧಿಪತ್ಯವನ್ನಾಗಲಿ, ಅಣಿಮಾದಿ ಅಷ್ಟ ಸಿದ್ಧಿಗಳನ್ನಾಗಲಿ, ಪುನರ್ಜನ್ಮವಿಲ್ಲದ ಕೈವಲ್ಯವನ್ನಾಗಲಿ ಅಪೇಕ್ಷಿಸತಕ್ಕವನಲ್ಲ. ಇನ್ನು ರೆಕ್ಕೆ ಹುಟ್ಟದ ಹಕ್ಕಿಯ ಮರಿಗಳು ತಮ್ಮ ತಾಯಿಯನ್ನು, ಹಸಿದ ಮಕ್ಕಳು ತಾಯಿಯ ಮೊಲೆಯ ಹಾಲನ್ನು, ವಿರಹಾತುರೆಯಾದ ನಾಯಿಕೆಯು ತನ್ನ ನಾಯಕನನ್ನು ಅತ್ಯಾತುರದಿಂದ ಎದುರು ನೋಡುವಂತೆ ನನ್ನ ಮನಸ್ಸು ನಿನ್ನ ರೂಪವನ್ನು ನೋಡುವುದಕ್ಕಾಗಿ ತವಕಿಸುತ್ತಿರುವುದು. ಓ ವಾಸುದೇವ, ಇದುವರೆಗೆ ನಿನ್ನ ಮಾಯೆಯಿಂದ ಮೋಹಿತನಾಗಿ ಕರ್ಮಗಳಲ್ಲಿ ಬಿದ್ದು ಸಂಸಾರ ಚಕ್ರದಲ್ಲಿ ತೊಳಲುತ್ತಾ ಹೆಂಡಿರು ಮಕ್ಕಳಲ್ಲಿಯೂ ಮನೆ ಮಠಗಳಲ್ಲಿಯೂ ಆಸೆಯಿಟ್ಟಿದ್ದ ನನಗೆ ಇನ್ನು ಮೇಲಾದರೂ ಆ ವಿಷಯಾಸಕ್ತಿಯು ನೀಗಿ ನಿನ್ನ ಭಕ್ತರೊಡನೆ ಸಹವಾಸವು ಲಭಿಸುವಂತೆ ಅನುಗ್ರಹಿಸು ಎಂದು ಕೈ ಮುಗಿದು ಪ್ರಾರ್ಥಿಸುತ್ತಿದ್ದನು. ಇಲ್ಲಿಗೆ ಹನ್ನೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.